ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಆದಿತ್ಯ ನಾರಾಯಣ್ ಭಟ್ ಮಾತನಾಡ್ತಾ ಇರುವಂಥದ್ದು. ಈ ದಿನದ ವಿಶೇಷ ಏನಪ್ಪ ಅಂದರೆ, ನಮ್ಮ ರಾಮನಗರದಲ್ಲಿರುವಂಥ ರಾಜರಾಜೇಶ್ವರಿ ನಗರದಲ್ಲಿ ಈ ದಿವಸ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿದ್ವಿ. ಶ್ರೀಮತಿ ಶ್ರೀ ಗಿರಿಜಾ ಮತ್ತು ಶ್ರೀನಿವಾಸ್ ಅವರ ಕುಟುಂಬದವರು ಇದೇ ಮೊದಲನೇ ಬಾರಿಗೆ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿ ಭೇಟಿ ಮಾಡಿ ನಮಗೆ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಕೊಡ್ಬೇಕು ಅಂತ ಹೇಳ್ಕೊಂಡ್ರು. ಅವರ ಮನೆಯಲ್ಲಿ ಅವರ ನಿರೀಕ್ಷೆಯ ತಕ್ಕಂತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಮಹಾಗಣಪತಿ ಹೋಮಗಳನ್ನೆಲ್ಲವನ್ನು ಸಹ ಮಾಡಿಕೊಟ್ಟಿದ್ದೇವೆ. ಅವ್ರಿಗೂ ಸಹ ತುಂಬ ಖುಷಿಯಾಯಿತು. ಬಂದಿರುವಂಥವ್ರಿಗೆಲ್ಲರಿಗೂ ಸಹ ತುಂಬ ಚೆನ್ನಾಗಾಯಿತು ಪೂಜೆ ಅಂತ ಹೇಳ್ತಾಯಿದ್ರು. ಅದರಿಂದ ತುಂಬ ಖುಷಿಯಾಯಿತು. ಅದೇ ರೀತಿಯಾಗಿ ಅವರಿಗೆ ಸಣ್ಣ ಸಣ್ಣ ವಿಷಯಗಳನ್ನು ಕುಂಕುಮ ಯಾರು ಇಡಬೇಕು ಅನ್ನುವಂಥದ್ದನ್ನು ತಿಳಿಸಿದ್ದೀವಿ, ಕೇಳ್ಕೊಂಡು. 14 ವರ್ಷ, 14 ವರ್ಷದಲ್ಲಿ ಯಾವ್ದಾರು ಅರ್ಶಿನ ಕುಂಕುಮ ಇಟ್ಟಿದ್ದೀರಾ? ಇದೇ ಫಸ್ಟು ಮದುವೆ ಆದಮೇಲೆ. ನೋಡಿ, ಶಾಸ್ತ್ರ ಏನು ಹೇಳುತ್ತೆ ಅಂತಂದರೆ, ಪ್ರತಿ ದಿವಸವೂ ಯಜಮಾನನೇ ಅರ್ಶಿನ ಕುಂಕುಮ ಇಡಬೇಕು ಅಂತ ಶಾಸ್ತ್ರ. ನೀವು ಬಿಟ್ಟು ಇನ್ಯಾರಿಗೂ ಅವ್ರಿಗೆ ಅರ್ಶಿನ ಕುಂಕುಮ ಇಡುವಂಥ ಅಧಿಕಾರನೇ ಇಲ್ಲ. ಅರ್ಥ ಆಯ್ತಲ್ಲ? ನೀವು ಬೇರೆಯವ್ರ ಮನೆ ಕುಂಕುಮಕ್ಕೆ ಹೋಗ್ತೀರಾ, ಅವರೇ ಇಟ್ಬಿಡ್ತಾರೆ ನಿಮಗೆ. ಅದು ಸರ್ವತ್ರ ನಿಷಿದ್ಧ. ನೀವು ಯಾರ ಕೈಯಲ್ಲೂ ಅರ್ಶಿನ ಕುಂಕುಮ ಇಡ್ಸ್ಕೋಬಾರ್ದು. ಇಲ್ಲ ನೀವು ಇಟ್ಕೋಬೇಕು, ಇಲ್ಲ ನಿಮ್ಮ ಮನೆಯವ್ರು ಇಡಬೇಕು. ಆ ಅಧಿಕಾರ ಇರುವಂಥದ್ದು ಅವ್ರಿಗೆ ಮಾತ್ರ. ನೀವು ಮಾಂಗಲ್ಯ ಕಟ್ಬೇಕಾದ್ರೆ ಏನು ಹೇಳಿ ಕಟ್ಟಿದ್ರಿ? ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ, ಅಂದರೆ ನನ್ನ ಜೀವನವನ್ನು ಉದ್ಧಾರ ಮಾಡು ಅಂತ ಅಲ್ವಾ? ಬೇರೆಯವ್ರು ಹಂಗೆ ಇಡ್ತಾರೆ, ಬೇರೆಯವ್ರು ಇಡೋಕ್ಕೆ ಅಧಿಕಾರನೇ ಇಲ್ಲ. ಆಯಿತಾ? ದೀರ್ಘ ಸುಮಂಗಲಿ ಆಗಿರು ಅಂತ ಹೇಳಿ ಎರಡು ಕಡೆ ಅರ್ಶಿನ ಇಡಿ ನಿಮ್ಮ ಮನೆಯವ್ರ ಕೆನ್ನೆಗೆ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ.
ಶ್ರೀನಿವಾಸ್ ಅಂತ ಹೇಳಿ. ನಾವು ಇದೇ ಮೊದಲನೇ ಬಾರಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಯಾಕಂದರೆ ಎಲ್ಲರೂ ಹೇಳ್ತಾ ಇದ್ರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ, ಸಂಕಲ್ಪ ಮಾಡ್ಕೊಳ್ಳೋದ್ರಿಂದ ಅದು ನೆರವೇರುತ್ತೆ ಅಂತೇಳಿ. ಅದು ನನಗೂ ಅನ್ನಿಸ್ತು. ಅದಕ್ಕೆ ನಾನು ಇದೇ ಫಸ್ಟ್ ಟೈಮು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ನಾವು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಮ್ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆಗೆ ನವಗ್ರಹ ಹೋಮ ಎಲ್ಲ ಮಾಡಿದ್ವಿ. ನನಗೆ ಜಾಸ್ತಿ ಖುಷಿಯಾಗಿದ್ದಂದರೆ ಇದು ರಿಯಾಲಿಟಿ ಹೇಳ್ಕೊಬೇಕಂತಂದರೆ, ನಾನು ಇಷ್ಟು ದಿನ ಹೋಮಗಳನ್ನ ನೋಡಿದ್ದೀನಿ, ಅಲ್ಲೇನೋ ಒಂದು ಸಾಂಪ್ರದಾಯಿಕವಾಗಿ ಏನಿದೆ ಒಂದು ಪೂಜೆ ಪುನಸ್ಕಾರಗಳನ್ನ ಮುಗಿಸ್ಕೊಟ್ಬಿಟ್ಟು ಹೋಗ್ತಾಯಿದ್ರು. ಆದರೆ ಇದೇ ಮೊದಲ ಬಾರಿಗೆ ಸ್ವಾಮಿಗಳು ಪ್ರತಿಯೊಂದಕ್ಕೂ ಒಂದೊಂದು ಗ್ರಹದಿಂದನೂ ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ, ಅದರಿಂದ ಏನು ಅಭಿವೃದ್ಧಿ ಆಗುತ್ತೆ ಅಂತೇಳಿ ನವಗ್ರಹಗಳ ಬಗ್ಗೆನೂ ಅದ್ರ ಬಗ್ಗೆ ವಿವರಣೆ ಕೊಟ್ಟು ನಮಗೆ ತಿಳಿಸ್ಕೊಟ್ರು. ಜೊತೆಗೆ ಸತ್ಯನಾರಾಯಣ ಸ್ವಾಮಿ ಕತೆಗಳನ್ನ ಹೇಳಿದ್ರು. ಅದು ಇದುವರೆಗೆ ನಾವು ಕೇಳಿರಲಿಲ್ಲ. ಅದು ತುಂಬ ಖುಷಿಯಾಯಿತು. ಜೊತೆಗೆ ಸಮಾಧಾನದಿಂದ ಇಷ್ಟು ಟೈಮ್ ಕೊಟ್ಟು ಪೂಜೆ ಮಾಡಿದ್ದನ್ನ ನಾವು ಇದೇ ಫಸ್ಟ್ ನೋಡಿದ್ದು. ಇದರಿಂದ ನಮಗೂ ಖುಷಿಯಾಯಿತು. ಜೊತೆಗೆ ಬೇರೆಯವರು ಮಾಡಿಸ್ಕೊಳ್ಳೋದಕ್ಕೆ ಒಂದು ಅನುಕೂಲ ಆಯಿತು, ಗೊತ್ತಾಯಿತು ಇದ್ರ ಬಗ್ಗೆ. ಅದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ಇದೇ ರೀತಿ ನಿಮ್ಮನೇಲೂ ಪೂಜೆ ಮಾಡಬೇಕು ಅಂದರೆ ನಮ್ಮನ್ನು ಸಂಪರ್ಕ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಗಳಿಗೆ ದೇವರ ವಿಚಾರವನ್ನು ತಿಳ್ಕೋಬೇಕು ಅಂದರೆ ಅನನ್ಯ ಮಂದಿರ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀಮನ್ನಾರಾಯಣ.